ಬಲ್ ಕೂತ್ಬಿಟ್ಟು.
ಇಬ್ಬರು ಒಂದ್ ಕಡೆ ಕುತ್ಕೊಬೇಕು ಮನು, ಎಲ್ಲ ನೋಡ್ತವ್ರೆ ಮನು. ನೀನು ಫುಲ್ ಫೇಮಸ್ ಆಗ್ಬೇಕಂದ್ರೆ ಸೈಲೆಂಟಾಗಿ ಡೀಸೆಂಟಾಗಿ ಕುತ್ಕೊಬೇಕು ಇಲ್ಲಿ, ಓಕೆನಾ? ಇಲ್ಲಿಗೆ ಬಾ ಮನು, ನೀನು ಈ ಕಡೆ ಬಾ ಮಲ್ಯ.
ಸೆಂಟ್ರಲ್ ಬುಕ್ ಇರಲಿ.
ಕನ್ನಡದ ಮಕ್ಕಳಿಗೆ ಕನ್ನಡ ಪಾಠವನ್ನು ಹೇಳ್ಕೊಡ್ತಾ ಇದ್ದೀನಿ. ಯಾರ್ಯಾರಾದರೂ ಕನ್ನಡ ಪಾಠವನ್ನು ಕಲಿಯೋಕ್ಕೆ ಆಗಿಲ್ಲ ಅಂದರೆ ಎಲ್ಲರ ಬಂದು ನಮ್ಮ ಕನ್ನಡದ ಪಾಠವನ್ನು ಕಲಿಬಹುದು. ಸವಿಗನ್ನಡ ನಾಲ್ಕನೇ ಕ್ಲಾಸ್. ನಮ್ಮ ಸೊಸೆ ನಾಲ್ಕನೇ ಕ್ಲಾಸ್ ಓದ್ತಾ ಇದ್ದಾರೆ. ಇವರ ಹೆಸರು ಮೌಲ್ಯ ಅಂತ. ಮಾನ ಮರ್ಯಾದೆ ಇಲ್ಲ ಮೌನ, ನಿನಗೆ ಮುಗಿದ್ರೂ ನಗಿತೀನಿ ನಾನು. ಮೌಲ್ಯ, ನಾನು ಕನ್ನಡ ಸಾಂಗ್ ಹೇಳ್ಕೊಡ್ತೀನಿ, ಹೇಳ್ರಿ ಇಬ್ರು.
ಹ್ಮ್. ಹಾ.
ಅ ಆ ಇ ಈ ಕನ್ನಡದ ಅಕ್ಷರಮಾಲೆ, ಅಮ್ಮ ಎಂಬುದೇ ಕಂದನ ಕರುಳಿನ ಕರೆಯೋಲೆ. ಅ ಆ ಇ ಈ ಕನ್ನಡದ ಅಕ್ಷರಮಾಲೆ, ಅಮ್ಮ ಎಂಬುದೇ ಕಂದನ ಕರುಳಿನ ಕರೆಯೋಲೆ. ಆ ಅಮ್ಮ ಆಟ ಊಟ ಓಟ ಜೀವನ ಒಂದನೆ ಪಾಠ. ಆಟ ಊಟ ಓಟ ಜೀವನ ಒಂದನೆ ಪಾಠ. ಕನ್ನಡ ಭಾಷೆಯ ಕಲಿತವಗೆ ಜೀವನವೇ ರಸದೂಟ. ಅ ಆ ಇ ಈ ಕನ್ನಡದ ಅಕ್ಷರಮಾಲೆ, ಅಮ್ಮ ಎಂಬುದೇ ಕಂದನ ಕರುಳಿನ ಕರೆಯೋಲೆ. ಇ ಇದ್ದವರೆಲ್ಲ ಇಲ್ಲದವರಿಗೆ ನೀಡಲೇಬೇಕು. ಈ ಈಶ್ವರನಲ್ಲಿ ಎಂದು ನಂಬಿಕೆ ಇಡಬೇಕು. ಇದ್ದವರೆಲ್ಲ ಇಲ್ಲದವರಿಗೆ ನೀಡಲೇಬೇಕು. ಈಶ್ವರನಲ್ಲಿ ಎಂದು ನಂಬಿಕೆ ಇಡಬೇಕು. ಅ ಆ ಇ ಈ ಕನ್ನಡದ ಅಕ್ಷರಮಾಲೆ, ಅಮ್ಮ ಎಂಬುದೇ ಕಂದನ ಕರುಳಿನ ಕರೆಯೋಲೆ. ಉ ಉಪ್ಪು ತಿಂದ ಮನೆಗೆ ಎರಡು ಬಗೆಯ ಬೇಡ. ಊ ಊರಿಗೆ ಮೋಹ ಮಾಡಿ ಬದುಕಲೆಣಿಸಬೇಡ. ಉಪ್ಪು ತಿಂದ ಮನೆಗೆ ಎರಡು ಬಗೆಯ ಬೇಡ. ಊರಿಗೆ ದ್ರೋಹ ಮಾಡಿ ಬದುಕಲೆಣಿಸಬೇಡ. ಅ ಆ ಇ ಈ ಕನ್ನಡದ ಅಕ್ಷರಮಾಲೆ, ಅಮ್ಮ ಎಂಬುದೇ ಕಂದನ ಕರುಳಿನ ಕರೆಯೋಲೆ. ರು ರು ಎ ಎ ಐ ಭಾರತ ಮಾತೆಗೆ ಜೈ.
ಅ ಆ ಇ ಈ ಕನ್ನಡದ ಅಕ್ಷರಮಾಲೆ. ಆ ಅಂದ ತಕ್ಷಣ ಅನಿತಕ್ಕ ಬಂದ್ರು. ಜೈ ಅಂದ್ರೆ ಎಲ್ಲ ಅನಿತಕ್ಕಗೆ.
ಜೈ ಜೈ.
ಓ ಒಂದೇ ತಾಯಿ ಮಕ್ಕಳು ನಾವು ಒಂದುಗೂಡಬೇಕು. ಒಂದೇ ತಾಯಿ ಮಕ್ಕಳು ನಾವು ಒಂದುಗೂಡಬೇಕು. ಓ ಓದನು ಕಲಿತು ದೇಶದ ಸೇವೆಗೆ ನಿಲ್ಲಬೇಕು. ಅ ಆ ಇ ಈ ಕನ್ನಡದ ಅಕ್ಷರಮಾಲೆ. ಅಮ್ಮ ಎಂಬುದೇ ಕಂದನ ಕರುಳಿನ ಕರೆಯೋಲೆ. ಔ ಅಂ ಅಹ ಅಹ ಆಹಾ. ಅನಿತಕ್ಕ ಬಂದು ಲೈಕ್ ಕೊಟ್ಟು ಅಮ್ಮ ಎಂಬುದೇ ಕಂದನ ಕರುಳಿನ ಕರೆಯೋಲೆ ಅಂತ ಹೇಳ್ಬಿಟ್ಟು ಸೂಪರ್ ಸಪೋರ್ಟಿಂಗ್ ಹಾಕ್ಬಿಟ್ಟು ಶ್ರೀ ಜೈ ಶ್ರೀರಾಮ ಅಂತ ಹೇಳ್ಬಿಟ್ಟು ಓಂ ನಮಃ ಶಿವಾಯ ಅಂತ ಹಾಕ್ಬಿಟ್ಟು ಅಕ್ಕ ಅವರು ಹೋಗ್ಬಿಟ್ರು. ನಮ್ಮ ಸಾಂಗ್ ಕೇಳೋಕ್ಕಾಗದೆ ಎಲ್ಲಿ ಹೋದ್ರಿ ಅಕ್ಕ?
ಓಡೋದ್ರು.
ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ. ಮಕ್ಕಳಿಗಾಗಿ ಮಾಡುತ್ತಿರುವ ಲೈವ್ ನೇರ ಪ್ರಸಾರಕ್ಕೆ ಅನಿತಕ್ಕ ಬಂದವರೇ, ಎಲ್ಲರೂ ಚಪ್ಪಾಳೆ ಹೊಡೀರಿ. ಕಳೆದು ಹೋದ ವರ್ಷ ಹೊಸದಾಗಿ ನಮಗೆ ಇನ್ನೊಬ್ಬರು ಬಂದಿದ್ದಾರೆ. ಯಾರಿದು? ನೀಲಿ ಬಳಿಯೋಣ ಅವರಿಗೆ ಅಲ್ವಾ? ಅಲ್ವಾ ಮಕ್ಕಳೇ? ಮಕ್ಕಳಿಗಾಗಿ ಬಂದ ನಮ್ಮ ಇನ್ನೊಬ್ಬರು ಯಾರಿದು? ಕಾರ್ಟೂನ್ ಕನ್ನಡಿಗರು ಬಂದಿದ್ದಾರೆ, ಲೈಕ್ ಕೊಟ್ಟಿದ್ದಾರೆ. ಲೈಕ್ ಕೊಟ್ಟು ಕನ್ನಡದ ಮಕ್ಕಳಿಗೆ ಸಪೋರ್ಟ್ ಮಾಡೋಕ್ಕೆ ಜಾಸ್ತಿ ದಿನ ಆದಮೇಲೆ ಬಂದಿದ್ದಾರೆ. ನೋಡು ನಮ್ಮ ವೀರಾದಿ ವೀರರು ಯಾವ ಥರ ಹೋರಾಡ್ತಾ ಇದ್ದಾರೆ ರಣರಂಗದಲ್ಲಿ. ಕನ್ನಡದ ಮಕ್ಕಳೇ ನೋಡಿ,
ಇದು
ಅದು ನಮ್ಮ ಕನ್ನಡದ ಮಕ್ ಮಹಾ ಸಾಮ್ರಾಜ್ಯ ಹೊಯ್ಸಳರು.
ಹೊಯ್ಸಳರು.
ಹೌದು, ನಿನಗೆ ಹೊಯ್ಸಳರು ಪಾಠ ಇದೆಯಲ್ಲ ಮೌಲ್ಯ.
ನಮ್ಮ
ಕನ್ನಡದ ಮಕ್ಕಳೆಲ್ಲ ಬನ್ನಿ. ಅಭಿಮನ್ಯು ಅಂತೆ, ವೀರ ಅಭಿಮನ್ಯು. ಅಭಿಮನ್ಯು ಕತೆ ನಿಮಗೆ ಗೊತ್ತುಂಟಾ? ಚಕ್ರವ್ಯೂಹವನ್ನ ಕಲ್ತಿರುತ್ತೆ. ಕಾರ್ಟೂನ್ ಕನ್ನಡಿಗರೇ ನಮಸ್ತೆ. ನಮ್ಮ ಮಕ್ಕಳು ಕನ್ನಡವನ್ನ ಕಲಿತ ಕಲಿಯುತ್ತಿದ್ದಾರೆ. ನೀವು ಯಾರು ಕಲಿಬೇಕು ಅಂತ ಬನ್ನಿ. ಅ ಆ ಇ ಈ ಅಕ್ಷರಮಾಲೆ, ಅಮ್ಮ ಎಂಬುದೇ ಕಂದನ ಕರುಳಿನ ಕರೆಯೋಲೆ. ಹೊಯ್ಸಳರ ಕನ್ನಡ ಮೌಲ್ಯ. ಇಲ್ಲಿ ಹಂಪಿ ಇದೆ, ಕನ್ನಡದ ವಿಜಯನಗರ ಸಾಮ್ರಾಜ್ಯ. ಇಲ್ಲಿ ಪಕ್ಕದಲ್ಲಿ ಜೋಗ ಫಾಲ್ಸ್, ನಿಮ್ಮೂರ್ ಕಡೆ ಇದೆಯಲ್ಲ ಜೋಗ ಫಾಲ್ಸ್ ಇದೆ.
ಚೊಪ್ಪಲ್.
ಇಲ್ಲಿ ಇದೆ ನೋಡು ನಮ್ಮ ಗೋಲ್ ಗುಂಬಜ್.
ಗುಂಬಜ್.
ನಮ್ಮ ಕಾರ್ಟೂನ್ ಕನ್ನಡದವರು ತುಂಬ ಸಪೋರ್ಟ್ ಮಾಡ್ತಾವ್ರೆ. Thank you cartoon ಕನ್ನಡಿಗರೇ. ನೋಡು, ಮೈಸೂರಿನ ಅತ್ಯಂತ ದೊಡ್ಡ ಚರ್ಚ್ ಇದೆ.
ಚರ್ಚ್ ಅದು.
ನೋಡು ಮೌಲ್ಯ, ಮೈಸೂರು ಅರಮನೆ ಇದೆ.
ಅರಮನೆ. ಅರಮನೆಯಲ್ಲಿ ನಾನು ಹುಟ್ಟು.
ಮಹಾ ಅರಮನೆ, ವಿಧಾನಸೌಧ ಇದೆ. ಬರೀ ಕಳ್ಳರೇ ಕಳ್ಳರು ಇರೋದು ವಿಧಾನಸೌಧದಲ್ಲಿ.
ಇದೆಲ್ಲ
ವಿಧಾನಸೌಧ ಬೆಂಗಳೂರಲ್ಲಿರೋದು.
ಕೋತಿಗಳು.
ಬರೀ ಕಳ್ಳರೇ ಇದ್ದಾರೆ.
ಕೋತಿಗಳು.
ನೋಡು ಮೌಲ್ಯ, ಹೇಗಿದೆ ನಮ್ಮ ಕರ್ನಾಟಕ.
ಇಲ್ಲಿ ಕರ್ನಾಟಕ ಮಮ್ಮ ನಮ್ಮನ್ ಬಿಟ್ಟು ಹೋಗ್ ನೋಡಿ ಮಮ್ಮ ಅಲ್ಲಿ.
ಮಕ್ಕಳೇ ನೋಡಿ, ನಮ್ಮ ಮಕ್ಕಳು ಟ್ರೈನ್ ಹತ್ಕೊಂಡು ಹೋಗ್ತಾವ್ರೆ. ಎಲ್ಲಿಗೆ ಹೋಗ್ತಾ ಇದ್ದೀರಾ ಮಕ್ಕಳೇ? ಪ್ರವಾಸಕ್ಕೆ ಹೋಗ್ತಾ ಇದ್ದಾರೆ ಎಲ್ಲರೂ.
ಅಲ್ಲೋಯ್.
ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ, ತಾಯ್ನಾಡ ಜಯ ಬೇರಿ ನಾವಾಗಲೆನ್ನಿ. ಹೇಳು ಮೌಲ್ಯ, ಸಾಂಗ್ ಹೇಳು.
ನಿಂಗೆ ಹೇಳಿ ಸಾಕಾಯ್ತಪ್ಪ.
ಸಾಕಾಯ್ತಾ? ಬಾರೋ, ಎಲ್ಲ ನೋಡ್ತಾರೆ ನಿನ್ನ, ಇಡೀ ಕರ್ನಾಟಕ ನೋಡ್ತಾ ಇದ್ದೆ ಇಲ್ಲಿ. ನೀನ್ ನೋಡಿ ಹೋಗಿ ಸೈಲೆಂಟಾಗಿ ಸೈಡಲ್ಲಿ ಕುತ್ಕೊಂತಾ ಇದೀಯಾ ಅಲ್ಲ ಮೌನು?
ಹೇಳಿ ಭಯ.
ಎಂತ ಮಾರಾಯ.
ಮಮ್ಮ ಇದೆಂತ ಹಾಕಿದ್ದಾರೆ ಅಲ್ಲಿ?
ಅದು ಪ್ರೀತಿಯಿಂದ ಹೃದಯವನ್ನ ಕೊಟ್ಟಿದ್ದಾರೆ.
ದವ ಕಾರ್ಟೂನ್ ನೋಡಿ ಏನ್
ನೋಡಿ, ನಮ್ಮ ಕನ್ನಡದ ಕನ್ನಡಿಗರು ಭಾರತದ ಬಾವುಟವನ್ನು ಆಕಾಶದೆತ್ತರಕ್ಕೆ ಏರಿಸಿದ್ದಾರೆ ಮೌಲ್ಯ.
ದವ್ಯ ಪಾಪ ಓಟ ಈಟ ಊಟ
ನಮ್ಮ ಆಟ ಊಟ ಓಟ ಜೀವನ ಒಂದನೇ ಪಾಠ, ಕನ್ನಡ ಭಾಷೆಯ ಕಲಿತವಗೆ ಜೀವನವೇ ರಸದೂಟ.
ಮಮ್ಮ ತಲೆ ಬಾಚ್ಕೊ ಬತ್ತೆ. ಜೀವನ ಊಟ ಆ ಆ ಇ ಈ ಕನ್ನಡದ ಅಕ್ಷರಮಾಲೆ ಅಮ್ಮ ಎಂಬುದ ಕನ್ನಡ
ಅ ಆ ಇ ಈ ಕನ್ನಡದ ಅಕ್ಷರಮಾಲೆ, ಅಮ್ಮ ಎಂಬುದೇ ಕಂದನ ಕರುಳಿನ ಕರೆಯೋಲೆ. ಅ ಆ ಇ ಈ ಕನ್ನಡದ ಅಕ್ಷರಮಾಲೆ, ಅಮ್ಮ ಎಂಬುದೇ ಕಂದನ ಕರುಳಿನ ಕರೆಯೋಲೆ.
ಆ ಇ ಕನ್ನಡದ ಅಕ್ಷರಮಾಲೆ ಅಮ್ಮ ಎಂಬುದ ಕನ್ನಡ ಅಪ್ಪ ನೋಡಿ
ದುಡಿಮೆಯೇ ಗರಿಮೆ ಮನೋ.
ಎಷ್ಟು ಕೊಡೋದು? ಹೋಯ್ತು, ಪಾಕೆಟ್ ಹೋಯ್ತು.
ಮುರಿದೋಯ್ತು ಮನೋ, ಎಲ್ಲ ಮುರಿದಾಕ್.
ಹಾಂ, ಅದು ಯಾತನ್ನದು
ದವದ ಕಾಣಿಸ್ತಿತ್ತು.
ಏ ಅದು ಮಾಡಿದ್ರೆ ಬೇರೆ ಕೊಡೋದು.
ಊಟ ಊಟ ಊಟ
ಅದು ಬೇಡ, ಅದು ಕೊಡು.
ಕನ್ನಡ ನುಡಿ ದೇವಿಯನ್ನು ನಾ ಪೂಜಿಸುವೆ.
ಲೇಟ್ ಕೇಕ್ ಕಟ್ ಮಾಡೋದು ಹನ್ನೆರಡು ಗಂಟೆಗೆ ಓದಿ ಎಷ್ಟು.
ನಮ್ಗೆ ಹೋದೈ.
ಬಾಮೌಲ್ಯ, ನಮ್ಮ ಕರ್ನಾಟಕದ ಬಗ್ಗೆ ಪರಿಚಯ ಮಾಡಿಕೊಡ್ತೀನಿ, ನೀನು ನೋಡಿಲ್ಲಲ್ಲ ವಿಜಯನಗರ.
ಅ ಆ ಇ ಈ ಕನ್ನಡದ ಅಕ್ಷರಮಾಲೆ ಅಮ್ಮ ಎಂಬುದ
ಆಮೇಲೆ
ಅ ಆ ಇ ಈ ಕನ್ನಡದ ಅಕ್ಷರಮಾಲೆ ಅಮ್ಮ ಎಂಬುದ ಕನ್ನಡ
ಅಮ್ಮ ಎಂಬುದೇ ಕಂದನ ಕರುಳಿನ ಕರೆಯೋಲೆ. ಆ ಆಟ ಊಟ ಓಟ ಜೀವನ ಒಂದನೆ ಪಾಠ, ಕನ್ನಡ ಭಾಷೆಯ ಕಲಿತವಗೆ ಜೀವನವೇ ರಸದೂಟ.
ಆ ಊಟ ಓಟ ಜೀವನ
ಅ ಆ ಇ ಈ ಕನ್ನಡದ ಅಕ್ಷರಮಾಲೆ.
ಅ ಆ ಇ ಈ ಕನ್ನಡದ ಅಕ್ಷರಮಾಲೆ ಅಮ್ಮ ಎಂದ
ಬಾಗಿಲು ಮುಂದಕ್ಕೆ ಹಾಕು ಮೌಲ್ಯ. ಕಂದನ ಕರೆಯೋಳೆ.
ಕನ್ನಡ ನಾಡಿನ ವನ್ನದ ಹೆಮ್ಮೆಯ ರತು ನಾ ಹೇಳು ಕತೆಯನ್ನ, ನಾ ಕೇಳು ಕತೆಯನ್ನ, ಹೆಮ್ಮೆಯ ಪಡೆದ ಹೊಯ್ಸಳ ವಂಶ ಹುಟ್ಟಿದ ಕತೆಯನ್ನ, ನಾಡನ್ನು ಕಟ್ಟಿದ ಕತೆಯನ್ನ.
ಹಾ, ಅದ್ ನಂಗೆ ಇಷ್ಟ ಗೊತ್ತ. ಕಥೆಯನ್ನ, ಹುಟ್ಟಿದ ಕಥೆಯನ್ನ, ಹುಟ್ಟಿದ ಕಥೆಯನ್ನ,
ಕನ್ನಡ ನಾಡಿನ ರನ್ನದ ರತು ನಾ ಹೇಳೋ ಕತೆಯನ್ನ, ನಾ ಹೇಳೋ ಕತೆಯನ್ನ, ಹೆಮ್ಮೆಯ ಪಡೆದ ಹೊಯ್ಸಳ ವಂಶ ಹುಟ್ಟಿದ ಕತೆಯನ್ನ, ನಾಡನ್ನು ಬೆಳಗಿದ ಕತೆಯನ್ನ.
ಹುಟ್ಟಿದ ಕಥೆಯನ್ನ. ನಂಗೆ ಆ ಡ್ಯಾನ್ಸ್ ಗೊತ್ತು.
ಅವ್ರು ಡ್ಯಾನ್ಸ್ ಕೂಡ ಆಡಿದೆ ಮೌಲ್ಯ.
ಹೋದೆ ಬೇಡ.
ಸೂಪರ್ ಸೂಪರ್ ಮಲ್ಯ ಮೌಲ್ಯಗೆ ಜೈ ಅಂದ್ರಪ್ಪ ಎಲ್ಲ.
ಸಾಂಗ್ ಹಾಕಿದ್ರೆ ನಾವು ಮಾಡ್ತೇವೆ ಗೊತ್ತಾ?
ಹಾ, ಇದು ಎರಡನೇದು.
ಮಮ್ಮ ಹಾಕಿ ಮಮ್ಮ ಸಾಂಗ್ ಡ್ಯಾನ್ಸ್.
ಈ ಸಾಂಗ್ ಎಲ್ಲ ಹಾಕ್ಬಾರ್ದು, ಇದರಲ್ಲಿ ಕಾಪಿ ರೈಟ್ ಬರುತ್ತೆ. ಸಾಂಗ್ ಹೇಳ್ರಿ ಬೇಕಾದ್ರೆ, ಹೇಳ್ಕೊಡ್ತೀನಿ. ಇದು ಹೇಳ್ರಿ, ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು. ಏಯ್ ನಿಧಾನಕ್ಕೆ ಹೇಳ್ಬೇಕು, ಹೇಳ್ರಿ ನಿಧಾನ. ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು ರಾಘವೇಂದ್ರ, ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ.
ನೀರಲ್ಲಿ ಮೀನಾಗಿ
ಮಾಮೂಲ್ಯ, ನಿನಗೆ ಕರ್ನಾಟಕದ ಇನ್ನೊಂದು ಊರು ತೋರಿಸ್ತೀನಿ ಬಾ ಇಲ್ಲಿ. ಒಂದು ಕತೆ, ನಿನಗೊಂದು ಕತೆ ಹೇಳಲಾ ಮೌಲ್ಯ? ನಿನಗೊಂದು ಕತೆ ಹೇಳ್ತೀನಿ ಬಾ ಇಲ್ಲಿ ಮೌಲ್ಯ. ಯಾರ್ಯಾರು ಕತೆ ಕೇಳ್ಬೇಕು ಅನ್ಕೊಂಡಿದ್ದೀರಾ ಬೇಗ ಬರಬಹುದು.
ಯಾಕತ್ತೆ ಅಮ್ಮ?
ಹ್ಮ್ ಯಾವಾಗೂ ದೆವ್ವದ್ದೇ ಕತೆ ನಿಂದು. ದೆವ್ವ ನೋಡಿದ್ರೆ ಓಡಿ ಹೋಯ್ತೀಯ.
ಯಾಕೆ ಬೇಕು ನಿಮ್ಗೆ?
ಎಲ್ಲಿ ಮೌಲ್ಯ ಹೊಯ್ಸಳರ್ದ ಕತೆ?
ವಯಸ್ಸಾದ
ಹೊಯ್ಸಳ ಇಲ್ಲ,
ಇಲ್ಲಿದೆಯಲ್ಲ
ಕನ್ನಡ ನಾಡಿನ ರನ್ನದ ರತು ನಾ ಹೇಳೋ ಕತೆಯನ್ನ, ನಾ ಕೇಳೋ ಕತೆಯನ್ನ, ಹೆಮ್ಮೆಯ ಪಡೆದ ಹೊಯ್ಸಳ ವಂಶ ಹುಟ್ಟಿದ ಕತೆಯನ್ನ, ನಾಡನ್ನು ಕಟ್ಟಿದ ಕತೆಯನ್ನ.
ಇದ.
ಕನ್ನಡ ನಾಡಿನ ರನ್ನದ ರತು ನಾ ಹೇಳೋ ಕತೆಯನ್ನ, ನಾ ಹೇಳೋ ಕತೆಯನ್ನ, ಹೆಮ್ಮೆಯ ಪಡೆದ ಹೊಯ್ಸಳ ವಂಶ ಹುಟ್ಟಿದ ಕತೆಯನ್ನ, ನಾಡನ್ನು ಕಟ್ಟಿದ ಕತೆಯನ್ನ. ಒಂದಾನೊಂದು ಕಾಲದಲ್ಲಿ ಮಹಾ ಏನದು ಸಾಂಗು ಹೇಳೋ ಮೌಲ್ಯ, ಮರ್ತೋಯ್ತು ನನಗೂ.
ನಂಗೂ ಮರ್ತೋಯ್ತು, ನಾನು ಅದಕ್ಕೆ ಹೇಳಿದ್ ಹಾಕಿ ಅಂತ.
ಅದೆಲ್ಲ ಹಾಕೋಕ್ಕಾಗಲ್ಲ, ಎಲ್ಲ ಕಾಪಿ ರೈಟ್ ಬರುತ್ತೆ.
ಮಮ್ಮಂಗ ಚಾರ್ಜ್ ಇಲ್ಲ ಅಲ್ಲಿ.
ಅದೇ
ಒಂದ್ ಸೈಡ್ ಹೋಗಿ ತಾತ ಬಂದು ಎಂತ ಅದು? ಏಯ್ ಮೆಟ್ಟಬೇಡ ಇರು.
ನಿನ್ನೆ ಅಮಾವಾಸ್ಯೆ ಬಿಡ.
ಮೋಸ್ಟ್ಲಿ ಆಗತ್ತಂತ ಏನು ಗೊತ್ತಿಲ್ಲ.
ಇವಾಗಲ್ವಾ ಮೌಲ್ಯ ನನಗೆ ಇದು
ಏನು
ಬಾಗಿಲಾಕ ಮೋನ.
ಮತ್ತೇನೋ ಓದ್ತವ್ರಿ,
ಅಮ್ಮ ಬಾಗ್ಲಾಕಪ್ಪ.
ಓದ್ಬೇಕೇನೋ ಬಿಟ್ಟು.
ವಯಸ್ಸಂದ್ರೆ
ಎಷ್ಟು ಮಾದೇವ?
ಆಟ ಊಟ ಓಟ ಕನ್ನಡ ವಂದನೆ ಇದರಲ್ಲೇ ಅಲ್ಲಲ್ಲ ಮೌಲ್ಯ ಹೊಯ್ಸಳರ್ದು
ಇಲ್ಲ, ವಯಸ್ಸುಳೋದು ನನ್ನ ಹತ್ರ ಮನುದ್ರಲ್ಲಿ ಇರುತ್ತೆ.
ಎಲ್ಲಿ ಹೋಯ್ತು? ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ ತಾಯ್ನಾಡ ಮನು ಹತ್ರ ಇಲ್ಲ ಬಿಡು ಮೌಲ್ಯ.
ಇರಿ ಅನ್ನೋ ಮನು ಕನ್ನಡ ನೀರೇ ತಗೋಬಾ ನಿಂದ. ಎಲ್ಲಿ ಮನು?
ಆಗಲ್ಲ ಕಣ, ಆಗಲ್ಲ ಕಣಲೇ.
ಅಪ್ಪ
ಅಪ್ಪನೂ ಇಲ್ಲ, ಗಪ್ಪನೂ ಇಲ್ಲ. ಮತ್ತೆ
ನಿದ್ರೆ
ಬಾರಲ್ಲ ಇವತ್ತು.
ಮೌಲ್ಯ
ಚಳಿ ಆಗ್ತಿದೆ, ನಿದ್ರೆ ಬರ್ತಿದೆ, ತಲೆ ಬಾಚ್ಕೋಬೇಕು.
ಈಗ ಹೆಂಗಿಲ್ಲ ಎಲ್ಲ ಚಾರ್ಜರ್ ಬಂದ್ರೆ ಹನ್ನೊಂದು ಗಂಟೆ ಆಗಲ್ಲ.
ಕತ್ಕೊಂಬೋಗ ಬಾಚ್ಕೋನೆ ಅಂತ ತಲೆ.
Mummy please, mummy mummy please.
ಏ ಸಾಂಗ್ ಹೇಳ, ಇವಾಗ ನಮ್ಮ ಮನೆ ಹೇಳ್ಕೊಡಿ ಸಾಂಗ್ ಹೇಳ.
ಎಳೆ ಬಿಡೆ ಏನೇ ಬೇಡು ಮಮ್ಮಿ, ನಾನಾಗತ್ತೆ ಲವ್ ಮ್ಯಾರೇಜ್ ಮಮ್ಮಿ. ಅದೇ ಒಂದು
ಅಯ್ಯೋ ಮಮ್ಮೆಲ್ಲ ಮಾನ ಮರ್ಯಾದೆಲ್ಲ ತೆಗ್ದಾಕ್ದೆ ನೀನು ಮನ.
ಅಮ್ಮನ್ ಕಾಟ ಹೆಂಗಡೆ ಅಮ್ಮ please mummy please mummy
ಮಮ್ಮಿ ಇದೆಲ್ಲ ಮರ್ಯಾದೆ ತೆಗ್ದಾಕ್ತೀನಿ ನೀನು ಬಾಯ್ಲಿ. Manu ಅಂತ ಇಟ್ಕೊಂಡಿದ್ದೆ, ಸ್ವಲ್ಪ ಆದ್ರೂ ಮಾನ ಮರ್ಯಾದೆ ಇರ್ಲಿ.
mummy please mummy mummy ನಾನು ಸಾಂಗ್ ಡ್ಯಾನ್ಸ್ ಮಾಡ್ಬೇಕಂದ್ರೆ ನನ್ನ ಫೇವ್ರೆಟ್. ಡ್ಯಾನ್ಸ್ ಮಾಡಕ್ ನನಗೆ ಇಷ್ಟ ಗೊತ್ತಾ ಅಮ್ಮ?
ನಾಳೆ ನಿಮ್ಮ ಆ್ಯನ್ಯುವಲ್ ಡೇಗೆ ಬರ್ತೀನಲ್ಲ, ನೀನು ಯಾವ ಥರ ಡ್ಯಾನ್ಸ್ ಮಾಡ್ತೀನಿ ನಾನು ನೋಡ್ತೀನಿ.
ನಾನು ಅದೇ ಹೊಯ್ಸಳ ವಂಶ ಅದೇ ಮಾಡೋದು.
ಇವಾಗ ನೀನು ಸಾಂಗ್ ಸಾಂಗ್ ಕಲಿಯಲ್ಲ ನೀನು, ನಾನು ಹೇಳ್ಕೊಡೋ ಸಾಂಗು
ಯಾರು ನೀವು ಹೇಳ್ಕೊಡೋದು?
ಇದನ್ನೇ ಹೇಳು ನಾಳೆ ಇವ್ನ ಆ್ಯನ್ಯುವಲ್ ಡೇನಲ್ಲಿ. ಅ ಆ ಇ ಈ ಹೇಳ್ರಿ ಎಲ್ಲ ಇಬ್ಬರು ಹೇಳ್ರಿ.
ಯಾರು ಹೇಳೋದು? ಹ್ಮ್
ಅ ಆ ಇ ಈ ಕನ್ನಡದ ಅಕ್ಷರಮಾಲೆ, ಅಮ್ಮ ಎಂಬುದೇ ಕಂದನ ಕರುಳಿನ ಕರೆಯೋಲೆ.
ಶರಮಾಲೆ ಎಂಬುದೇ ಕಂದನ ಕರುಳಿನ ಕರೆಯೋಲೆ,
ಅ ಆ ಇ ಈ ಕನ್ನಡದ ಅಕ್ಷರಮಾಲೆ, ಅಮ್ಮ ಎಂಬ ಕನ್ನಡ ಕಲಿಯು.
ಈ ಕನ್ನಡದ ಶರಮಾಲೆ ಎಂಬುದೇ ಕನ್ನಡ ಕರುಳಿನ ಕರೆಯೋಲೆ.
ಎಲ್ಲ ತಪ್ಪಾಯ್ತು ಮಲ್ಯ, ತಪ್ಪು ತಪ್ಪೆಲ್ಲ ಹೇಳ್ತಾ ಇದೀಯ, ನನ್ನ ದಾರಿ ಕೂಡ ತಪ್ಪಿಸ್ತಾ ಇದೀಯ.
ಅಯ್ಯೋ
ಮಕ್ಕಳಿಗಾಗಿ ಮಕ್ಕಳು
ಬೀಳಿಸ್ಬೇಡ. ಅಲ್ಲಿ ಎಳಿಬೇಕು, ಹಿಂಗ್ ಜೋರಾಗಿ ಎತ್ತಿ ಅಲ್ಲಿ ಕೆಳಗ್ ಬಂದ್ರೆ ಹಿಂಗ್ ಎಳಿಬೋದು.
ಇಲ್ಲ, ತೋರಿಸಿಲ್ಲ. ಮಾಡು.
ಮೌಲ್ಯ,
ಹಾ.
ಮತ್ತೆಂತ ಸಮಾಚಾರ? ಗೊತ್ತಾಯ್ತಾ ಅಬ್ದುಲ್ ಕಲಾಂ ಹೆಂಗೆ ಕೆಲಸ ಮಾಡಿದ್ರು ಅಂತ?
ಹಾ.
ನಮ್ಮ ಅಬ್ದುಲ್ ಕಲಾಂ ಅವರು ನದಿ ದಂಡೆ ಮೇಲೆ ಕುತ್ಕೊಂಡು, ಸಮುದ್ರ ದಂಡಿನಲ್ಲಿ ಕುತ್ಕೊಂಡು ಕನಸು ಕಾಣ್ತಾ ಇದ್ರು, ನಾನು ಆಕಾಶದ ಎತ್ತರಕ್ಕೆ ಹಾರಬೇಕು ಅಂತ.
ಹ್ಮ್. ಹ್ಮ್. ಹಾ.
ನೋಡಿದರೆ ಆಕಾಶದ ಎತ್ತರಕ್ಕೆ ಹಾರಕ್ಕೆ ಆಗಲಿಲ್ಲ. ತುಂಬ ಕಷ್ಟ, ಬಡತನ ಎಲ್ಲ ಇದ್ದಿದ್ದರಿಂದ ಆಕಾಶ ಎಲ್ಲ ಖಾಲಿ ಖಾಲಿ.
ಹಾ.
ಹಾಂ.